ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_40, 238 ÷ 1. ಇಲ್ಲಿ ಬಾಕ್ಸ್ ಹಾಕಿದ್ದಾರೆ, ಅಲ್ಲಿ ಯಾವ ಅಂಕೆ ಹಾಕಿದ್ರೆ 238 ಅಂದರೆ ಡಿವೈಡೆಡ್ ಬೈ ಇಲ್ಲಿ ಇಷ್ಟನ್ನು ಭಾಗ ಮಾಡಿದ್ರೆ ನಮಗೆ 17, ಉತ್ತರ 17 ಬರುತ್ತೆ ಅಂತ ನಾವು ನೋಡಬೇಕು. ಆದರೆ ಈ ಇದು ಬಾಕ್ಸ್ ಇದೆಯಲ್ಲ, ಇಲ್ಲಿ ನಲ್ಲಿರಬೇಕಾದ ಅಂಕೆ ಯಾವುದು? ಉತ್ತರ ಎ 2, ಉತ್ತರ ಬಿ 7, ಉತ್ತರ ಸಿ 4, ಉತ್ತರ ಡಿ 3. ಸೊ ಇವಾಗ 238 ಇದೆ. 238 ÷ 1 ಅಂತಿದೆ. ಇಲ್ಲಿ ಬಾಕ್ಸ್ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಇಲ್ಲಿ ಕೊಟ್ಟಿರೋ ಉತ್ತರದಲ್ಲಿ ಯಾವ ಅಂಕೆ ಹಾಕ್ಕೊಂಡ್ರೆ, 2 ಹಾಕ್ಕೊಂಡ್ರೆ ಅಥವಾ 7 ಹಾಕ್ಕೊಂಡ್ರೆ ಅಥವಾ 4 ಹಾಕ್ಕೊಂಡ್ರೆ ಅಥವಾ 3 ಹಾಕ್ಕೊಂಡ್ರೆ ನಮಗೆ ಇಲ್ಲಿ ಉತ್ತರ 17 ಬರುತ್ತೆ ಅನ್ನೋದನ್ನು ಹೇಳಬೇಕು. ಸೊ ಈಗ 17ರ ಅಂದರೆ 7ರ ಮಗ್ಗಿ, 7ರ ಮಗ್ಗಿ ಇದೆಯಲ್ಲ, ಅದನ್ನು ಗುಣಿಸ್ತಾ ಹೋಗೋಣ. ನಮಗೆ ಬಿಡಿ ಭಾಗದಲ್ಲಿ 8 ಎಲ್ಲಿ ಬರುತ್ತೆ ನೋಡಬೇಕು. ಇದು ಬಿಡಿ ಭಾಗ ಅಲ್ವಾ, ಈ ಬಿಡಿ ಭಾಗದಲ್ಲಿ 8 ಎಲ್ಲಿ ಬರುತ್ತೆ ಅಂತ. 7 1 7, 7 2 14, 7 3 21, 7 4 28, 7 4 28, 8 ಬಿಡಿ ಭಾಗದಲ್ಲಿ ಬಂತು. ಇನ್ನೆಲ್ಲರೂ ಬರುತ್ತಾ ನೋಡಬೇಕು. 7 5 35, 7 6 42, 7 7 49, 7 8 56, 7 9 63, 7 10 70. ಎಲ್ಲೂ ಬರಲ್ಲ. ಬರೀ 7ನ್ನು 4ರಿಂದ ಗುಣಿಸಿದಾಗ ನಮಗೆ ಗುಣಲಬ್ಧ 28 ಬರುತ್ತೆ. ಅದರಲ್ಲಿ ಬಿಡಿ ಭಾಗದಲ್ಲಿ 8 ಬರುತ್ತಲ್ವ, ಹಾಗಾದರೆ 4ನ್ನು ಇಲ್ಲಿ ಹಾಕ್ಕೊಳ್ಳೋಣ. ಒಂದು ಸಲ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೊಳ್ಳೋಣ, ಒಂದು ಸಲ ಚೆಕ್ ಮಾಡೋಣ ಆಯಿತಾ. 14ನ್ನು 17ರಿಂದ ಗುಣಿಸ್ಬೇಕು. ಈಗ ನಮಗೆ ಎಲ್ಲರಿಗೂ ಸಾಮಾನ್ಯವಾಗಿ 14ನೇ ಮಗ್ಗಿ ಬಂದೇ ಬರುತ್ತೆ ಅಲ್ವಾ. 17 × 14, 14 ಏಳು 98ಕ್ಕೆ 8, 9 ದಶಕ. 14 1 14, 14 + 9 23. ಸೊ 238 ಸರಿಯಾಗಿ ಬಂದಿದೆ. 238 ಅಂದರೆ ಈ ಬಾಕ್ಸಲ್ಲಿ ನಾವು 4ನ್ನು ಹಾಕಬೇಕು. ಓಕೆ, ಸಪೋಸ್ ನಮಗೆ 14ನೇ ಮಗ್ಗಿ ಅಥವಾ 17ರ ಮಗ್ಗಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಒಂದೊಂದಾಗಿ ಗುಣಿಸೋದು ಹೇಗೆ ಅಂದರೆ, 4 7 28ಕ್ಕೆ 8, 2 ದಶಕ, 4 1 4, 5 6, 1 7 7, 1 1 1, 8 6 7 13ಕ್ಕೆ 3, 1 ದಶಕ, 1 1 2, 238. ಒಂದೊಂದಾಗಿ ಈ ಥರನಾದರೂ ಗುಣಿಸ್ಬೋದು, ಇಲ್ಲ ನಮಗೆ ಮಗ್ಗಿ ಬರುತ್ತೆ 14ರದ್ದು ಅಂದರೆ ಹೀಗಾದರೂ ಗುಣಿಸ್ಬೋದು. ಓಕೆ, ಅಲ್ಲಿಗೆ ಸರಿಯಾದ ಉತ್ತರ ಯಾವುದು ಅಂತ ಹೇಳಿದ್ರೆ 4. ಈ ಬಾಕ್ಸಲ್ಲಿ 4 ಹಾಕ್ಕೊಂಡು 14ನ್ನು 17ರಿಂದ ಗುಣಿಸಿದಾಗ ನಮಗೆ ಗುಣಲಬ್ಧ 238 ಬರುತ್ತೆ. ಓಕೆ, 14 ಇಂಟು 17 ಮಾಡಿದ್ರೆ ನಮಗೆ ಗುಣಲಬ್ಧ 238. ಅಲ್ಲಿಗೆ ಸರಿಯಾದ ಉತ್ತರ ಈ ಬಾಕ್ಸಿಗೆ 4ನ್ನು ಹಾಕ್ಕೋಬೇಕು. ಆಗ 1 ಮತ್ತು 4 ಏನಾಗುತ್ತೆ? 14 ಆಗುತ್ತೆ. 238ನ್ನು 14ರಿಂದ ಭಾಗ ಮಾಡಿದಾಗ ನಮಗೆ ಭಾಗಲಬ್ಧ 17 ಸಿಗತ್ತೆ. ಗೊತ್ತಾಯ್ತಲ್ಲ? ಸೊ 238ಕ್ಕೆ ನಾವು ಇಲ್ಲಿ ಬಾಕ್ಸಿಗೆ 4 ಹಾಕ್ಕೊಳ್ಳೋದು, 14 ಬರುತ್ತೆ. 238ನ್ನು ನಾವು 14ರಿಂದ ಭಾಗ ಮಾಡಿದಾಗ ನಮಗೆ ಭಾಗಲಬ್ಧ 17 ಬರುತ್ತೆ. ಓಕೆ, ಸೊ ಅಲ್ಲಿಗೆ ಸರಿಯಾದ ಉತ್ತರ ಸಿ 4. ನಮಸ್ತೆ, ಧನ್ಯವಾದಗಳು.